ಹಾಯ್ ಎಲ್ಲ ಸ್ನೇಹಿತರೆ, ಎಲ್ಲರೂ good morning. This is the video ಬರ್ದಿರೋ ಕಾರಣಕ್ಕೆ ದಯವಿಟ್ಟು ನಿಮ್ಮ ಕಡೆ ಕ್ಷಮೆ ಇರಲಿ. ಬರೋಬ್ಬರಿ ಟೈಮ್ ಬಂದು ನಾಲ್ಕು ಇಪ್ಪತ್ತೇಳು ಆಗ್ತಾ ಬಂತು. ಎಲ್ಲಪ್ಪ ಇಷ್ಟು ಅರ್ಲಿ ಮಾರ್ನಿಂಗ್ ಹೊರಟಿದ್ದೀನಿ ಅಂತಂದರೆ ಎಂಪ್ಲಾಯ್ ಪಿಕಪ್ ಮಾಡೋಕ್ಕೆ. ಹಳೆ ಕಂಪ್ನಿ ರಿಸೈನ್ ಮಾಡಿ ಈಗ ಮನೆ ಹತ್ರನೇ ಒಂದು ವೇರ್ಹೌಸಲ್ಲಿ package duty ಮಾಡ್ತಾ ಇದ್ದೇನೆ. ಈಗ ಸದ್ಯಕ್ಕೆ ಎಂಪ್ಲಾಯಿನ ಪಿಕ್ ಮಾಡಿಕೊಂಡು ಅವ್ರ ಲೊಕೇಶನ್ ಇದ್ದೀನಿ, ಪಿಕ್ ಮಾಡ್ಕೊಂಡು ಆನ್ the way ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಮಂಜಿತ್ತು. ಅದೇ ಥರ ಪೆಟ್ರೋಲು ಮತ್ತು ಸಿ ಎನ್ ಜಿ ಎರಡೂ ಫುಲ್ ಡೌನ್ ಆಗಿಬಿಟ್ಟಿತ್ತು. ಹಾಗೆ ಪೆಟ್ರೋಲು ಸಿ ಎನ್ ಜಿ ಎರಡೂ ರೆಗ್ಯುಲರ್ ಬಂಕಲ್ಲಿ ಫಿಲ್ ಮಾಡಿಸ್ಕೊಂಡು ನಾವು ಹೊರಟಿದ್ದೆ ಕಂಪ್ನಿ ಕಡೆ. ಟೈಮ್ ನೋಡಬೇಕು, ಆರು ಐವತ್ತಾಗೈತೆ, ಇನ್ನೂ ಫಾಗ್ ಕಮ್ಮಿ ಆಗಿಲ್ಲ. ಮುಂದೆ ನೀವೇ ನೋಡ್ತೀರಾ, ಸಿಕ್ಕಾಪಟ್ಟೆ ಫಾಗ್ ಆಗ್ಬಿಡೈತೆ, ರೋಡೇ ಕಾಣಿಸ್ತಾ ಇಲ್ಲ ಆ ಥರ ಅನ್ಕೊಳ್ಳಿ. ಈ ಟ್ರಾಕಂಡು ಗಾಡಿ ಓಡಿಸ್ತಾ ಇದ್ದೀನಿ, ಚಳಿಗೆ ಆಗ್ತಾಯಿಲ್ಲ ತಡ್ಕೊಳಕ್ಕೆ. ಗ್ಲಾಸಲ್ಲೇ ಎತ್ತಿದ್ರು ಅಷ್ಟು ಚಳಿ ಆಗ್ತಾೈತೆ. ಈ ಬರ್ತಾ ಬರ್ತಾ ಅಂತೂ ಚಳಿ ಜಾಸ್ತಿ ಆಗ್ತೈತೆ. ಆ ಥರ ಎಂಪ್ಲಾಯಿನ ಕರ್ಕೊಂಬಂದು ಡ್ರಾಪ್ ಮಾಡಿ ಇದೇ ವೇರ್ಹೌಸಲ್ಲೇ ನಾನು ನೀವು ಕೆಲಸ ಮಾಡ್ತಾಯಿರೋದು. ಗಾಡಿ ಇಲ್ಲೇ ಸೈಡ್ಗೆ ಹಾಕಿ ಈಗ ಮನೆಗೆ ಹೋಗಿ ಒಂದು ಎರಡು ಅವರ್ ರೆಸ್ಟ್ ಗಿಸ್ಟ್ ಮಾಡಿ ಆರಾಮಾಗಿ ಬರಬೇಕು. ಸರಿ ಅಂತ ಡೈರೆಕ್ಟಾಗಿ ಇವಾಗ ಮನೆಗೆ ಹೋದೆ. ಮನೆಗೆ ಹೋಸೋ ಟೈಮ್ ಒಂಬತ್ತು ಗಂಟೆ ಆಗಿತ್ತು. ಅಪ್ಪ ಕ್ರಿಕೆಟ್ ಗಿಕೆಟ್ ನೋಡ್ತಾಯಿದ್ರು. ಹಂಗೆ ಅಮ್ಮ ಕೈಯಲ್ಲಿ ಬಿಸಿ ಬಿಸಿ ಚಪಾತಿ ಹಾಕಿಸ್ಕೊಂಡು ನಾಷ್ಟ ಗೀಷ್ಟ ಎಲ್ಲ ಮುಗಿಸಿ ಒಂದು ಎರಡು ಅವರ್ ಆರಾಮಾಗಿ ಮಲಗಿ ಮತ್ತೆ ಫ್ರೆಶ್ ಅಪ್ ಆಗಿ ನಾನು ಹೊರಟಿದ್ದೆ ಹನ್ನೆರಡುವರೆ ಲಾಗಿನ್ಗೆ ಹೊಸಕೋಟೆಗೆ. ಎಂಪ್ಲಾಯ್ನಲ್ಲಿ ಪಿಕಪ್ ಮಾಡಿಕೊಂಡು ಸೀದಾ ಕರ್ಕೊಂಬಂದು ವೇರ್ಹೌಸ್ ಡ್ರಾಪ್ ಮಾಡಿದೆ. ಹಾಗೆ ಬೆಳಗ್ಗೆ ಬರ್ಬೇಕಾದ್ರೆ ನಾನು ಮಂಜಲ್ಲಿ ಏನು ವೀಡಿಯೋ ಮಾಡೋಕ್ಕಾಗಿಲ್ಲ ಅಂತ ವೇರ್ಹೌಸ್ ಇವಾಗ ಒಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಡೈರೆಕ್ಟ್ ಆಮೇಲೆ ಒಂಬತ್ತುವರೆ ಡ್ರಾಪೇ ಇದ್ದಿದ್ದು, ಸೀದಾ ಕರ್ಕೊಂಡೋಗಿ ಹೊಸಕೋಟೆಯಲ್ಲಿ ಡ್ರಾಪ್ ಮಾಡಿ ಮತ್ತು ಆ ಕಡೆಯಿಂದ ಹನ್ನೊಂದು ಗಂಟೆ ಲಾಗಿನ್ ಇತ್ತು, ಕರ್ಕೊಂಬಂದು ಡ್ರಾಪ್ ಮಾಡಿದೆ. ಇಲ್ಲೇ ಗಾಡಿ ಪಾರ್ಕಿಂಗಲ್ಲೇ ಸೈಡ್ಗೆ ಹಾಕಿ ನಾನು ಮನೆಗಡೆ ಓಡೋಷ್ಟೊತ್ತಿಗೆ ಎಲ್ಲ ಪಾಚ್ಕೊಂಬಿಟ್ಟಿದ್ರು. ಟೈಮ್ ಬಂದು ಬರೋಬ್ಬರಿ ಹನ್ನೊಂದು ಗಂಟೆ ಆಗಿತ್ತು. ಅಷ್ಟೇ ಸ್ನೇಹಿತರೆ ಇವತ್ತಿನ ವಿಷಯ. ನಾ ಇನ್ನೊಂದು ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.